ಪಾಂಡವರು ಹಸ್ತಿನಾವತಿಯನ್ನು ಬಿಟ್ಟಾಗಿನಿಂದ ಒಂದು ನಾಯಿಯು ಅವರನ್ನು ಅನುಸರಿಸಿಕೊಂಡೇ ಬರುತ್ತಿದ್ದಿತು. ಯುಧಿಷ್ಠಿರನ ರಾಣಿ ದ್ರೌಪದಿಯು ಬಿದ್ದು ಹೋದಳು. ಅವನ ಸಹೋದರರೆಲ್ಲರೂ ಬಿದ್ದು ಹೋದರು. ಆ ನಾಯಿ ಮಾತ್ರ ಅವನನ್ನು ಕೊನೆಯವರೆಗೂ ಅನುಸರಿಸಿಕೊಂಡೇ ನಡೆಯಿತು. ಯುಧಿಷ್ಠಿರನು ತನ್ನ ಸುತ್ತಲೂ ಒಂದು ಅಲೌಕಿಕ ಪ್ರಭೆ ಮೂಡಿರುವುದನ್ನು ಗಮನಿಸಿದನು. ನೋಡಿದರೆ ತನ್ನ ರಥದಲ್ಲಿ ಬಂದಿಳಿದ ದೇವೇಂದ್ರ. ದೇವೇಂದ್ರ, ಯುಧಿಷ್ಠಿರ, ನಿನ್ನನ್ನು ಸ್ವರ್ಗಕ್ಕೆ ಕರೆದೊಯ್ಯಲು ಸ್ವಯಂ ನಾನೇ ಬಂದಿರುವೆ, ಕುಳಿತುಕೋ ಎಂದು ಆಹ್ವಾನಿಸಿದನು. ಯುಧಿಷ್ಠಿರನಿಗೆ ದ್ರೌಪದಿಯನ್ನು ತನ್ನ ತಮ್ಮಂದಿರನ್ನು ಬಿಟ್ಟು ಸ್ವರ್ಗಕ್ಕೆ ಹೋಗಲು ಇಷ್ಟವಿರಲಿಲ್ಲ. ಆಗ ಯುಧಿಷ್ಠಿರನು, ದ್ರೌಪದಿಯು ನನ್ನ ತಮ್ಮಂದಿರು ನನ್ನ ಜೊತೆಗೆ ಇಲ್ಲಿಯವರೆಗೂ ಬಂದರು. ಅವರೆಲ್ಲ ಬಿದ್ದು ಹೋಗಿರುವರು, ದೇಹತ್ಯಾಗ ಮಾಡಿರುವರು. ಅವರು ಎಲ್ಲಿಗೆ ಹೋಗಿರುವರೋ ತಿಳಿಯದು. ಅವರ ಜೊತೆಗಲ್ಲದೆ ನಾನು ಸ್ವರ್ಗಕ್ಕೆ ಬರುವುದಿಲ್ಲ ಎನ್ನಲು ಇಂದ್ರನು ನಕ್ಕು, ಯುಧಿಷ್ಠಿರ, ಅವರು ಈಗಾಗಲೇ ಮನುಷ್ಯ ಶರೀರವನ್ನು ತೊರೆದು ಸ್ವರ್ಗವನ್ನು ಸೇರಿದ್ದಾರೆ. ನಿನಗೊಬ್ಬನಿಗೆ ಮಾತ್ರ ಸಶರೀರನಾಗಿ ಸ್ವರ್ಗಕ್ಕೆ ಬರುವ ಅವಕಾಶ ಎಂದನು. ಯುಧಿಷ್ಠಿರನು, ನನಗೆ ಸಂದ ಮರ್ಯಾದೆಗಾಗಿ ನಾನು ಕೃತಜ್ಞ ದೇವೇಂದ್ರ. ಅವರೆಲ್ಲರೂ ಅಲ್ಲಿರುವರೆಂದ ಮೇಲೆ ನಾನು ಬರಲು ಸಿದ್ಧ. ಆದರೆ ಈ ನಾಯಿಯೂ ನನ್ನ ಜೊತೆ ಬರಲಿ. ಅದು ಹಸ್ತಿನಾವತಿಯಿಂದಲೂ ನನ್ನ ಜೊತೆಗೇ ಬಂದಿದೆ. ನಾನಿದನ್ನು ಕರೆತರುತ್ತೇನೆ ಎನ್ನಲು ದೇವೇಂದ್ರನು ಇವನ ನಾಯಿಯ ಮೇಲೆ ಮೂರ್ಖ ಪ್ರೇಮವನ್ನು ಕಂಡು ನಗಾಡಿದನು. ದೇವೇಂದ್ರ, ಯುಧಿಷ್ಠಿರ, ನಿನಗೆ ಚಿರಂಜೀವಿ ಪಟ್ಟ ಸಿಕ್ಕಿದೆ. ನೀನೀಗ ನನಗೆ ಸಮಾನ, ಬಹು ಅದೃಷ್ಟಶಾಲಿ. ನಿನ್ನ ಶ್ವಾನ ಪ್ರೇಮದಿಂದ ಇದೆಲ್ಲವನ್ನು ಕಳೆದುಕೊಳ್ಳಬೇಡ. ಸ್ವರ್ಗದಲ್ಲಿ ನಾಯಿಗೆ ಸ್ಥಳವಿಲ್ಲ. ದಯವಿಟ್ಟು ಅದನ್ನು ತ್ಯಜಿಸಿ ಬಾ ಎಂದನು. ತಲೆಯಲ್ಲಾಡಿಸಿದ ಯುಧಿಷ್ಠಿರನು, ದೇವ, ನನಗೆ ಅಸಾಧ್ಯವಾದುದನ್ನು ಮಾಡೆಂದು ಹೇಳುತ್ತಿದ್ದೀಯೇ. ಈ ನಾಯಿ ಈವರೆಗೂ ನಮ್ಮೊಡನೆ ಇದ್ದು ಕಷ್ಟಗಳನ್ನೆಲ್ಲ ಹಂಚಿಕೊಂಡಿದೆ. ನನ್ನೊಡನೆ ಬಹು ಸ್ನೇಹದಿಂದಿದೆ. ಇದನ್ನು ನಾನು ಬಿಟ್ಟು ಬರಲಾರೆ ಎನ್ನಲು ಇಂದ್ರನು, ಮೂರ್ಖತನ ಮಾಡಬೇಡ. ಸ್ವರ್ಗದ ಹೊಸ್ತಿಲಿನ ಬಳಿ ಬಂದಿರುವೆ. ನೀನು ಮಾನವ ಸಹಜ ಭಾವನೆಗಳಿಂದ ಬಾಧೆ ಪಡುತ್ತಿರುವೆ. ನನ್ನ ರಥದಲ್ಲಿ ನಾನಿದನ್ನು ಕೂರಿಸಿಕೊಳ್ಳಲಾರೆ ಎಂದನು. ಆಗ ಯುಧಿಷ್ಠಿರನು, ನಾನೀಗ ಈ ನಾಯಿಗೆ ದಯೆ ತೋರಿಸದಿದ್ದರೆ ಸ್ವರ್ಗವನ್ನು ಗಳಿಸಲು ಕಾರಣವಾದ ನನ್ನೆಲ್ಲ ಪುಣ್ಯಾರ್ಜನೆಯು ಖಿಲವಾಗುವುದು. ಆಶ್ರಿತರನ್ನು ನಾನು ಎಂಥ ಸಂದರ್ಭದಲ್ಲೂ ಕೈಬಿಡುವುದಿಲ್ಲ ಎಂದನು.
ಇಂದ್ರನು, ನೀನು ನಿನ್ನ ಸೋದರರನ್ನು ದ್ರೌಪದಿಯನ್ನು ಬಿಟ್ಟು ಬಂದಿಲ್ಲವೇ? ಈ ನಾಯಿ ಅವರಿಗಿಂತ ಹೆಚ್ಚೇ ನಿನಗೆ ಎಂದನು. ಅದಕ್ಕೆ ಯುಧಿಷ್ಠಿರನು, ಅವರೆಲ್ಲರೂ ಸತ್ತು ಬಿದ್ದರು, ಇದನ್ನು ಬಿಡಲಾರೆ. ನಾಯಿಗೆ ಸ್ಥಾನವಿಲ್ಲದ ಸ್ವರ್ಗವು ನನಗೂ ಬೇಡ ಎಂದು ಬಿಟ್ಟನು. ಈಗ ನಾಯಿಯ ರೂಪವನ್ನು ತ್ಯಜಿಸಿ ಧರ್ಮನು ಪ್ರತ್ಯಕ್ಷನಾದನು. ಧರ್ಮನು, ಮಗನೇ, ನಿನ್ನ ಬಗ್ಗೆ ನನಗೆ ಹೆಮ್ಮೆ ಉಂಟಾಗಿದೆ. ನಿನ್ನ ಜೀವಕಾರುಣ್ಯ ನನ್ನ ಹೃದಯವನ್ನು ಗೆದ್ದಿದೆ. ಹಿಂದೊಮ್ಮೆ ದ್ವೈತವನದಲ್ಲಿ ಸರೋವರವೊಂದರ ಬಳಿ ನಿನ್ನ ತಮ್ಮಂದಿರೆಲ್ಲ ಸತ್ತು ಮಲಗಿದ್ದಾಗ ನಾನು ನಿನ್ನನ್ನು ಪರೀಕ್ಷಿಸಿದೆ. ಒಬ್ಬ ಸೋದರರನ್ನು ಬದುಕಿಸುತ್ತೇನೆ, ಯಾರು ಬೇಕು ಎಂದು ಕೇಳಿದಾಗ ನೀನು ನಕುಲನು ಬದುಕಬೇಕೆಂದೆ. ಈಗ ಪುನಃ ನಿನ್ನನ್ನು ನಾನು ಪರೀಕ್ಷಿಸಿದೆ. ನಿನ್ನ ದಯಾಶೀಲತೆಯಿಂದ ನನಗೆ ಸಂತೋಷವಾಗಿದೆ. ಇಂದ್ರನ ಜೊತೆಗೆ ಸ್ವರ್ಗಕ್ಕೆ ಹೋಗು ಎಂದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.